ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ಜಾತಿ ಗಣತಿ ಸಮೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಇವತ್ತು ಕರ್ನಾಟಕ ಹೈಕೋರ್ಟ್ ಅಲ್ಲಿ ವಿಚಾರಣೆ ಇತ್ತು. ಸೊ ನಿನ್ನೆ ಎಲ್ಲಾ ವಾದ ವಿವಾದಗಳನ್ನು ಆಲಿಸಿದಂತ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳು ಇವತ್ತಿಗೆ ವಿಚಾರಣೆಯನ್ನು ಮುಂದೂಡಿದ್ರು. ಅಂಡ್ ಇವತ್ತು ಕೂಡ ಹೈಕೋರ್ಟ್ನಲ್ಲಿ ವಾದ ವಿವಾದಗಳ ನಂತರದಲ್ಲಿ ಸೊ ವಿಚಾರಣೆಯನ್ನ ನಾಳೆಗೆ ಮತ್ತೆ ಮುಂದೂಡಿದ್ದಾರೆ. ಸೊ ಬಹುತೇಕರು ಇವತ್ತು ಯಾವ್ದಾದ್ರು ಒಂದು ಮಹತ್ವದ ತೀರ್ಪು ಅಥವಾ ಏನಾದ್ರೂ ಆದೇಶ ಕರ್ನಾಟಕ ಹೈಕೋರ್ಟ್ ಇಂದ ಬರಬಹುದು ಅಂತಕ್ಕಂಥ ನಿರೀಕ್ಷೆಯನ್ನ ಮಾಡಿದ್ರು. ಅದು ಹುಸಿಯಾಗಿದೆ ಇವತ್ತು. ಅಗೇನ್ ಮತ್ತೆ ನಾಳೆ ಅದನ್ನ ಮುಂದೂಡಲಾಗಿದೆ. ಇವತ್ತು ಏನೆಲ್ಲ ವಾದ ವಿವಾದಗಳು ಅಲ್ಲಿ ನಡೀತು ಕರ್ನಾಟಕ ಹೈಕೋರ್ಟ್ ಅಲ್ಲಿ, ಸೊ ವಕೀಲರು ಹೇಗೆಲ್ಲ ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ರು ಎಲ್ಲವನ್ನ ಕ್ವಿಕ್ ಆಗಿ ನಿಮ್ಗೆ ಹೇಳ್ಬಿಡ್ತೀನಿ ನಾನು ಈ ಒಂದು ವಿಡಿಯೋದಲ್ಲಿ. ಸೊ ದಯಮಾಡಿ ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಇದೇ ರೀತಿಯ ವಿಡಿಯೋಗಳಿಗೆ. So let's begins from very first heading. ಇಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ವಿಚಾರಣೆಯನ್ನ ಮತ್ತೆ ಮುಂದೂಡಲಾಗಿದೆ. ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗದಿಂದ ನಡೆಸಲಾಗುತ್ತಿರತಕ್ಕಂಥ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಪ್ರಶ್ನಿಸಲಾದ ಅರ್ಜಿಗಳ ವಿಚಾರಣೆ ಬುಧವಾರವೂ ಕೂಡ ಅಪೂರ್ಣಗೊಂಡಿದ್ದು. ಅಂದ್ರೆ ಸರಿಯಾದ ರೀತಿ ಅರ್ಜಿಗಳ ವಿಚಾರಣೆ ನಡೆದಿಲ್ಲ ಅಂತ. ಅಂದ್ರೆ ಮಾಹಿತಿಗಳು ಅಪೂರ್ಣವಾದಾಗ ಏನಾಗುತ್ತೆ, ಅದು ಮತ್ತೆ ವಿಚಾರಣೆ ಮುಂದೆ ಹೋಗ್ತಾ ಇರ್ತದೆ. ಮಾಹಿತಿ ಪೂರ್ಣ ಪ್ರಮಾಣದಲ್ಲಿ ಸರಿಯಾದ ರೀತಿಯಲ್ಲಿ ವಾದಗಳು ಮಂಡನೆ ಆದ್ರೆ, ಸರಿಯಾದ ರೀತಿಯಲ್ಲಿ ವಿಚಾರಣೆ ಅಲ್ಲಿ ನಡೆದಿದ್ದೇ ಆದ್ರೆ ಅದಕ್ಕೆ ಒಂದು ಮಹತ್ವದ ತೀರ್ಪು ಬಂದೇ ಬರುತ್ತೆ. ಹಾಗಾಗಿ ಅದು ಕೂಡ ಆಗಿಲ್ಲ ಇವತ್ತು, ಎಲ್ಲವೂ ಅಪೂರ್ಣ ಆಗಿರತಕ್ಕಂಥ ಹಿನ್ನೆಲೆಯಲ್ಲಿ ಮತ್ತೆ ಅದನ್ನ ಪೋಸ್ಟ್ಪೋನ್ ಮಾಡಿದ್ರೆ ನಾಳೆಗೆ, ಅದು ಗುರುವಾರಕ್ಕೆ ಮತ್ತೆ ಮುಂದುವರಿಯುತ್ತೆ ಅಂತ ಹೇಳಿದರೆ. ಇಲ್ಲಿ ಒಂದಷ್ಟು ಮುಖ್ಯಾಂಶಗಳು ಈ ಒಂದು ಸಮೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಏನ್ ಹೇಳಿದ್ರೆ ಅಂತ. ಸೊ ಈ ಸಮೀಕ್ಷೆಗೆ ಈಗಾಗಲೇ ಸುಮಾರು 20.31 ಕೋಟಿ ವ್ಯಯಿಸಲಾಗಿದೆ. ಆಯೋಗ ಮಾಡಿರ್ತಕ್ಕಂಥ ಎಕ್ಸ್ಪೆಂಡಿಚರ್ ಅದು ವಹಿಸಿರ್ತಕ್ಕಂಥದ್ದು. ಸಮೀಕ್ಷೆ ನಡೆಸುವವರ ಸಂಬಳಕ್ಕೆ ಯಾರೆಲ್ಲ ಈ ಒಂದು ಸರ್ವೆಯನ್ನ ಮಾಡ್ತಾರೆ ಅವರಿಗೆ ಸುಮಾರು 350 ಕೋಟಿ ಎಕ್ಸ್ಪೆಂಡಿಚರ್ ಮಾಡಿದೆ, ಅಂದ್ರೆ ನಿಗದಿ ಮಾಡಿರ್ತಕ್ಕಂಥ ಒಂದು ಮೊತ್ತ ಅದು. ಸಮೀಕ್ಷೆ ಮಾಡುವವರಿಗೆ ಪ್ರತಿ ಮನೆಗೆ 100 ರೂಪಾಯಿಗೆ ಇದನ್ನ ನಿಗದಿ ಮಾಡಿದ್ದಾರೆ ಅಂತ. ಸೊ ಪ್ರತಿ ಮನೆಗೆ. ನೆಕ್ಸ್ಟ್ ಸರ್ಕಾರದ ನಡೆಯನ್ನ ಪ್ರಶ್ನೆ ಮಾಡಿ ನೋಡಿ, ಯಾರು ಪ್ರಶ್ನೆ ಮಾಡ್ತಾರೆ ಇಲ್ಲಿ, ಇಲ್ಲಿಂದ ಅರ್ಥ ಮಾಡ್ಕೊಳ್ಳಿ ಯಾವೆಲ್ಲ ವಿಷಯಗಳು ಹೇಗೆ ಪ್ರಸ್ತಾಪ ಆಗಿದೆ ಅಂತ ಇವತ್ತು ಹೈಕೋರ್ಟ್ ಅಲ್ಲಿ. ಸರ್ಕಾರದ ನಡೆಯನ್ನ ಪ್ರಶ್ನೆ ಮಾಡಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಯಾರು, ಎಸ್ ರಘುನಾಥ್ ಅಂತಕ್ಕಂಥವ್ರು. ಹಾಗೇನೆ ಅಖಿಲ ಭಾರತ ವೀರಶೈವ ಮಹಾಸಭೆಯ BR Udayashankar ಸೇರಿದಂತೆ ಸುಮಾರು 9 ಜನ, ರಾಜ್ಯ ಒಕ್ಕಲಿಗರ ಸಂಘ ಮತ್ತು KN Subbareddy ಸೇರಿದಂತೆ 4 ಸಲ್ಲಿಸಿರ್ತಕ್ಕಂಥ ಪ್ರತ್ಯೇಕ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳನ್ನ ಇವತ್ತೇನ್ ಮಾಡಿದ್ದಾರೆ. ಸೊ ಮೈನ್ ಜಡ್ಜ್ ಯಾರಿದ್ರಲ್ಲಿ ಮುಖ್ಯ ನ್ಯಾಯಮೂರ್ತಿಗಳು ವಿಭು ಅಂತಕ್ಕಂಥವ್ರು, ವಿಭು ಬಕ್ರು ಅಂತಕ್ಕಂಥವ್ರು, ಅವರ ಒಂದು ನೇತೃತ್ವದ ವಿಭಾಗೀಯ ಪೀಠ ಏನ್ ಮಾಡಿದೆ, ನ್ಯಾಯಪೀಠ. ಸೊ ಇವತ್ತು ವಿಚಾರಣೆಯನ್ನು ಕೈಗೆತ್ತಿಕೊಳ್ಳುತ್ತೆ ಮುಂದೆ ಅಂದ್ರೆ ಕಂಟಿನ್ಯೂ ಮಾಡ್ಲಿಕ್ಕೆ. ಸೊ ನಿನ್ನೆ ಏನು ಇವತ್ತಿಗೆ ಪೋಸ್ಟ್ಪೋನ್ ಮಾಡಿದ್ರು, ಇವತ್ತು ಕೈಗೆತ್ತಿಕೊಳ್ತಾರೆ. ಸೊ ಹಾಗೆ ಅದು ಮುಂದುವರಿತಾ ಮುಂದುವರಿತಾ ಅಲ್ಲಿ ಏನಾಗುತ್ತೆ ಅಂದ್ರೆ ನೋಡಿ ಇಲ್ಲಿದೆ, ಇಲ್ಲಿ ರಾಜ್ಯ ಸರ್ಕಾರದ ಪರ ಫಸ್ಟ್ ಸ್ಟೇಟ್ ಗೌರ್ಮೆಂಟ್ಗೆ ಫೇವರ್ ಆಗಿ ಮಾತಾಡ್ತಾರೆ ಯಾರವರು, ಸೊ that is Manu Singhvi ಅವರು, ಪದಾಂಕಿತ ಹಿರಿಯ ವಕೀಲರವರು ಅಭಿಷೇಕ್ ಮನು ಸಿಂಘ್ವಿ ಅವರು. ಅರ್ಜಿದಾರರು ಸಂವಿಧಾನದ 342A ಮೂರನೇ ವಿಧಿಯನ್ನ ಇಲ್ಲಿ ಪ್ರಶ್ನೆ ಮಾಡಿಲ್ಲ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಕಾಯ್ದೆ 1995 ಕಾಲಂ 9 ಮತ್ತು 11ಕ್ಕೆ ತಡೆ ನೀಡುವಂತೆ ಇಲ್ಲಿ ಕೋರಿಲ್ಲ ಅವರು. ಹಾಗಾಗಿ ಸಮೀಕ್ಷೆಯಲ್ಲಿ ಯಾವ ತಪ್ಪಿದೆ ಎಂಬುದನ್ನು ಸಹ ಕಾಣಿಸಿಲ್ಲ ಅಂತ ಅವ್ರು ಕೇಳ್ತಾ ಇರುವಂತದ್ದು. ಇವ್ರು ಏನು ಆಪೋಸ್ ಮಾಡ್ತಾ ಇದ್ದಾರೆ ಸಮೀಕ್ಷೆ ಸರಿ ಇಲ್ಲ ಅಂತ. ನಾವ್ ಇಲ್ಲಿ ಅದೆಲ್ಲವನ್ನ ನೋಡಿದಾಗ ಸಮೀಕ್ಷೆಯಲ್ಲಿ ಯಾವುದು ತಪ್ಪಿದೆ ಅಂತ ಅನ್ಲಿಕ್ಕೆ ಸಂಬಂಧಪಟ್ಟ ಹಾಗೆ ಅವ್ರು ಹೇಳಿಲ್ಲ, ಯಾವುದೇ ತಪ್ಪುಗಳು ಕಾಣಿಸಿಲ್ಲ ಅಂತ ಹೇಳ್ತಾ ಇದ್ದಾರೆ ಸಿಂಘ್ವಿ ಅವರು. ಅವರು ಸ್ಟೇಟ್ ಗೌರ್ಮೆಂಟ್ ಫೇವರ್ ಲಾಯರ್ ಅವರು. ಹೀಗಾಗಿ ಸಮೀಕ್ಷೆಗೆ ಯಾವುದೇ ಕಾರಣಕ್ಕೂ ಮಧ್ಯಂತರ ತಡೆಯನ್ನ ನೀಡಬಾರದು ಅಂತಕ್ಕಂಥವ್ರು ಮನವಿಯನ್ನ ಮಾಡ್ತಾರೆ.
ನೆಕ್ಸ್ಟು, ಕೇಂದ್ರ ಸರ್ಕಾರ ಜಾತಿ ಗಣತಿ ನಡೆಸಲಿಕ್ಕೆ 5-6 ವರ್ಷಗಳೇ ಬೇಕಾಗಬಹುದು. ಅಲ್ಲಿಯವರೆಗೆ ರಾಜ್ಯಗಳು ಜಾತಿಗಳ ಸಮೀಕ್ಷೆ ನಡೆಸಬಾರದು ಎಂದೇನಿಲ್ಲ. ಹಿಂದುಳಿದ ಜನರಿಗೆ ಸವಲತ್ತು ನೀಡಲು ಈ ಸಮೀಕ್ಷೆ ನಡೆಸಲಾಗ್ತಾ ಇದೆ. ಇದಕ್ಕಾಗಿ ಮಾಹಿತಿಗಳನ್ನ ಸಂಗ್ರಹಿಸುವುದು ಹಕ್ಕಿನ ಉಲ್ಲಂಘನೆಯಾಗುವುದಿಲ್ಲ. ಸೊ ಇವರು basically state government favour lawyer ಆಗಿರೋದ್ರಿಂದ ಅವರು ಫೇವರ್ ಆಗಿ ಮಾತಾಡಬೇಕಾಗತ್ತೆ. ನೆಕ್ಸ್ಟು, ಜಾತಿವಾರು ಅಂಕಿ ಅಂಶಗಳನ್ನ ಸಂಗ್ರಹಿಸದೆ ಯೋಜನೆಗಳನ್ನ ರೂಪಿಸಲು ಸಾಧ್ಯನೇ ಇಲ್ಲ. ಅಂಕಿ ಅಂಶಗಳನ್ನ ಸಂಗ್ರಹಿಸುವ ಮುನ್ನವೇ ಯಾವುದೇ ಕಾರಣಕ್ಕೂ ತಪ್ಪನ್ನು ಹುಡುಕಬಾರದು. ಇನ್ನೂ ಕೂಡ ಅವರು ಡೇಟಾ ಸಂಗ್ರಹಣೆ ಮಾಡಲಿಕ್ಕೆ ಸರಿಯಾದ ರೀತಿ ಆರಂಭ ಆಗಿಲ್ಲ, ಸಿಕ್ಕಿಲ್ಲ. ಬಟ್ ಈಗಲೇ ಕ್ವಶನ್ ಮಾಡೋದು ಸರಿಯಲ್ಲ ಅಂತ ಅವರು ಇಲ್ಲಿ ವಾದ ಮಾಡ್ತಾರೆ. ಸಮೀಕ್ಷೆ ನಡೆದಂತ ಬಳಿಕ ಅದರಲ್ಲಿ ಲೋಪವಿದ್ದರೆ ಪ್ರಶ್ನೆ ಮಾಡಲಿ. ಇನ್ನೂ ಸಮೀಕ್ಷೆ ಆರಂಭ ಆಗಿಲ್ಲ, ಯಾಕೆ ಕ್ವಶನ್ ಮಾಡ್ತಾ ಇದ್ದಾರೆ? ಡೇಟಾ ಸರಿಯಾಗಿ ಸಂಗ್ರಹ ಆಗದೆ ಇರ್ಲಿಕ್ಕೆ ಯಾಕೆ ಈ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ ಅಂತ. ಆದ್ರೆ ಸಮೀಕ್ಷೆ ಆರಂಭಕ್ಕೂ ಮೊದಲೇ ಪ್ರಶ್ನಿಸಲಾಗಿದೆ ಎಂದು ಅವರು ಪ್ರತಿಪಾದನೆ ಮಾಡ್ತಾರೆ ಸಿಂಘ್ವಿ ಅವರು. ಸೊ ನೆಕ್ಸ್ಟ್, ಹಿಂದುಳಿದ ವರ್ಗಗಳ ಆಯೋಗದ ಪರ ಪದಾಂಕಿತ ಹಿರಿಯ ವಕೀಲ ನೋಡಿ, ಇವರು ನೆಕ್ಸ್ಟ್ ವಾದ ಮಾಡ್ತಾರೆ. ಅವ್ರದ್ದಾದ ನಂತರದಲ್ಲಿ ರವಿವರ್ಮ ಕುಮಾರ್ ಅಂದ್ಬಿಟ್ಟು, ಸಮೀಕ್ಷೆಯ ಅನುಕೂಲಕ್ಕಾಗಿ ಮಾತ್ರವೇ 1561 ಜಾತಿಗಳನ್ನ ಇಲ್ಲಿ ಗುರುತಿಸಲಾಗಿದೆ. ನಮ್ಮ ಜಾತಿ ಸೇರಿಸಿಲ್ಲವೆಂಬ ಕೆಲವರ ಮನವಿ ಮೇರೆಗೆ ಹೊಸ ಜಾತಿಗಳನ್ನ ಸೇರ್ಪಡೆ ಮಾಡಲಾಗಿದೆ. ಸಮಾಲೋಚನೆಯನ್ನ ನಡೆಸಿ ಈ ಮನವಿಗಳನ್ನ ಕನ್ಸಿಡರ್ ಮಾಡಲಾಗಿದೆ ಅಂತ ನಾವು ಪರಿಗಣಿಸಿದೀವಿ. ಸಮೀಕ್ಷೆಯಲ್ಲಿ ಜನರು ಹೇಳ್ತಕ್ಕಂಥ ಜಾತಿಗಳನ್ನ ಇಲ್ಲಿ ಏನ್ ಮಾಡ್ಬೇಕು, ನಾವು ನಮೂದು ಮಾಡ್ಕೊಳ್ಬೇಕು ಅಂತ ಇವರು ಹೇಳಿದ್ದಾರೆ. ಸೊ ನೆಕ್ಸ್ಟ್ ಹಾಗೆ ಕಂಟಿನ್ಯೂ ಮಾಡ್ತಾರೆ ಅವರು ತಮ್ಮ ವಾದವನ್ನ. ನೋಡಿ ಇಲ್ಲಿದೆ ಅದು, here we go, ಏನ್ ಹೇಳ್ತಾರೆ ಅಂತ ಅಲ್ಲಿ. ಸೊ ವ್ಯಕ್ತಿಯ ಗುರುತಿಗಾಗಿ ಮಾತ್ರವೇ ಆಧಾರ್ ನಂಬರ್ ಪಡೆಯಲಾಗ್ತಾ ಇದೆ ಅಂತ, ಐಡೆಂಟಿಫಿಕೇಶನ್ಗೋಸ್ಕರ ಆಧಾರ್ ನಂಬರ್ ಅನ್ನ ನಾವು ಅದನ್ನು ಪಡ್ಕೊಳ್ತೀವಿ. ಬೇರೆ ರಾಜ್ಯದವರನ್ನ ಪರಿಗಣಿಸದೇ ಇರಲು ಈ ಆಧಾರ್ ಸಂಖ್ಯೆ ಸಹಾಯವಾಗುತ್ತೆ. 60 ಪ್ರಶ್ನೆಗಳಿಗೆ ಉತ್ತರಿಸುವಂತೆ ಯಾರನ್ನೂ ಒತ್ತಾಯ ಮಾಡುವುದಿಲ್ಲ. ಯಾಕಂದ್ರೆ ಅಲ್ಲಿ 60 ಪ್ರಶ್ನೆಗಳ ಮಾಹಿತಿಯನ್ನ ಕೇಳಬೇಕು, ಅಲ್ಲೆಲ್ಲವೂ ಫಾರ್ಮ್ಯಾಟ್ ಇದೆ ಅದು. ಸೊ ಮಾಹಿತಿ ನಿರಾಕರಿಸಲಾಗಿದೆ ಎಂಬುದನ್ನು ನಮೂದಿಸಲು ಕಾಲಂ 10ರಲ್ಲಿ ಅವಕಾಶ ಮಾಡಿಕೊಡಲಾಗಿದೆ ಅಂತ. ಈಗ 60 ಪ್ರಶ್ನೆಗಳಿಗೂ ಎಲ್ಲರೂ ಆಕ್ಯುರೇಟ್ ಆಗಿ ಜೆನ್ಯೂನ್ ಆಗಿ ಆನ್ಸರ್ ಮಾಡ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ಕೆಲವೊಂದು ಮಾಹಿತಿ ಅಪೂರ್ಣ ಇದ್ದಾಗ ಅಲ್ಲಿ ಮೆನ್ಷನ್ ಮಾಡಿದರೆ ಸೊ ಮಾಹಿತಿಯನ್ನು ನಿರಾಕರಿಸಲಾಗಿದೆ ಅಂತ ಅಲ್ಲಿ ಮಾಡ್ಬೋದು ಅಂತ. ನೀಡುವ ಉತ್ತರವನ್ನಷ್ಟೇ ಬರೆದುಕೊಳ್ಳಲು ಸೂಚಿಸಲಾಗಿದೆ ಎಂದು ಸ್ಪಷ್ಟಪಡಿಸಿದರು. ಎಸ್, ಕೆಲವೊಂದ್ಸಲ ಏನಾಗುತ್ತೆ, ಉತ್ತರಗಳು ಗೊತ್ತಿದ್ರು ಕೂಡ ಸೊ ಅದಕ್ಕೆ ಪೂರಕವಾದಂಥ ದಾಖಲೆ ಮನೆಯಲ್ಲಿ ಇದ್ರೂ ಕೂಡ ಅದನ್ನ ಪತ್ತೆ ಮಾಡ್ಲಿಕ್ಕಾಗದೆ, ಸರ್ಚ್ ಮಾಡ್ಲಿಕ್ಕಾಗದೆ, ಇದ್ರ ಮಾಹಿತಿ ಇಲ್ಲ ಅಂತ ಅಂದ್ಬಿಟ್ರು ಕಷ್ಟ ಆಗುತ್ತೆ, ಅದು ಅಪೂರ್ಣ ಆಗ್ಬಿಡುತ್ತೆ. ಅದಕ್ಕೆಲ್ಲ ಹೇಗೆ ಆಲ್ಟರ್ನೇಟ್ ಮಾಡ್ತಾರೋ ಗೊತ್ತಿಲ್ಲ ಅದನ್ನ. ನೆಕ್ಸ್ಟು, ಸಾಮಾಜಿಕ ಆರ್ಥಿಕ ಸರ್ವೆಗಳನ್ನು 1918ರಿಂದಲೂ ನಡೆಸ್ಕೊಂಡು ಬರಲಾಗಿದೆ. ಬ್ರಿಟಿಷರ ಕಾಲದಲ್ಲೂ ಕೂಡ ಮಿಲ್ಲರ್ ಸಮಿತಿ ವರದಿಯನ್ನು ನೀಡಿದೆ. ಅಂದ್ರೆ ಹಳೆಯ ಎಲ್ಲಾ ಡೇಟಾವನ್ನ ಎತ್ಕೊಳ್ತಾರೆ ಅವರು, ಮಾಹಿತಿಗಳನ್ನ. ಸೊ ಹಿಸ್ಟ್ರಿಯಲ್ಲಿ ಯಾವೆಲ್ಲ ದಾಖಲೆಗಳಿಗೆ ಸಂಬಂಧಪಟ್ಟ ಹಾಗೆ ಇದೆ ಅಂತ. ಈಗಿನ ಸಮೀಕ್ಷೆಯಲ್ಲಿ 2 ಕೋಟಿ ಮನೆಗಳ ವಿದ್ಯುತ್ ಮೀಟರ್ಗಳಿಗೆ ಜಿಯೋ ಟ್ಯಾಗ್ ಮಾಡಲಾಗಿದೆ. ಇದಕ್ಕಾಗಿ ಮಾತ್ರವೇ ಮೀಟರ್ ರೀಡರ್ಗಳನ್ನ ಬಳಸ್ಕೊಳ್ಳಲಾಗ್ತಾ ಇದೆ. ಸ್ಟಿಕ್ಕರ್ ಅನ್ನ ಅಂಟಿಸಿ QR code ನಮೂದು ಮಾಡಲಾಗಿದೆ. ಎಲ್ಲ ಈ ಜನರ ಮನೆ ಬಾಗಿಲ ಮುಂದೆ ಸ್ಟಿಕ್ಕರ್ ಸ್ಟಿಕ್ ಮಾಡಿದ್ದಾರೆ, ಅವೆಲ್ಲ ನೀವು ನೋಡಿರ್ಬೋದು. ಸೊ ಸ್ಟಿಕ್ಕರ್ ತೆಗೆಯಬಾರದು ಎಂಬ ಬಲವಂತ ಏನಿಲ್ಲ. ಸೊ ಅದೇನಿದ್ರು ಕೇವಲ ಮನವಿ ಅಷ್ಟೇ. ದೇಶದಲ್ಲೇ ಮೊದಲ ಬಾರಿಗೆ ಹೌಸ್ ಲಿಸ್ಟಿಂಗ್ ಮಾಡಲಾಗಿದೆ ಅಂತ ಹೇಳ್ತಾ ಇದ್ದಾರೆ.
ನೆಕ್ಸ್ಟು, ಜನಗಣತಿಗೂ ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆಗೂ ವ್ಯತ್ಯಾಸವಿದೆ. There is lot of difference between ಜನಗಣತಿ ಬೇರೆ, ಇಲ್ಲಿ ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆಗೂ ಅದು ಸಾಕಷ್ಟು ವ್ಯತ್ಯಾಸ ಇದೆ ಅಂತ ಅವರು ಇಲ್ಲಿ ಹೇಳ್ತಾ ಇದ್ದಾರೆ. ಜನಗಣತಿಗಿಂತ ಸಮೀಕ್ಷೆಯಲ್ಲಿ ವಿವರಗಳನ್ನು ಸಾಧ್ಯವಾದಷ್ಟು ಪಡೆಯಲಾಗ್ತಾ ಇದೆ. ಸರ್ವೆಯಲ್ಲಿ ಸ್ವಯಂ ಪ್ರೇರಣೆಯಿಂದ ಉತ್ತರ ನೀಡಬಹುದು. ಇಲ್ಲಿ ಸಂಗ್ರಹಿಸುವ ದತ್ತಾಂಶ ನ್ಯಾಯಾಂಗ ಪರಾಮರ್ಶೆಗೆ ಒಳಪಡಲಿಕ್ಕೆ ಅವಕಾಶ ಇದೆ. ಆದರೆ ಜನಗಣತಿಯ ದತ್ತಾಂಶ ನ್ಯಾಯಾಂಗದ ಪರಾಮರ್ಶೆ ವ್ಯಾಪ್ತಿಗೆ ಬರೋದಿಲ್ಲ. ಜನಗಣತಿ ಮಾಡೋದು ಸ್ಟೇಟ್ ಅದು ಸೆಂಟ್ರಲ್ ಗೌರ್ಮೆಂಟು. ಇದರಲ್ಲಿ ಜಾತಿ ಗಣತಿ ಸಾರಿ ಈ ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆಯಲ್ಲಿ ದತ್ತಾಂಶಗಳನ್ನು ಕಲೆಕ್ಟ್ ಮಾಡಬೇಕಾದ್ರೆ ತುಂಬಾ ಜೆನ್ಯೂನ್ ಆಗಿರುತ್ತೆ ಅದು. ಅದು ನ್ಯಾಯಾಂಗ ಪರಾಮರ್ಶೆಗೆ ಬೇಕಾದ್ರೆ ಅದನ್ನು ಒಳಪಡಿಸಲಿಕ್ಕೆ ಅವಕಾಶ ಇದೆ ಅಂತ ಹೇಳ್ತಾ ಇದ್ದಾರೆ ಅವರು. ಇನ್ನು ಜನಗಣತಿಯಲ್ಲಿ ವಿವರ ನೀಡುವುದು ಕಡ್ಡಾಯ ಅಂತ ಹೇಳ್ತಾರೆ ಇಲ್ಲಿ. ನೆಕ್ಸ್ಟ್ ಮುಂದುವರೆದಂತೆ ಅವರು. ಇನ್ನು ಇಲ್ಲೂ ಅನೇಕ ವಿಷಯಗಳು ಅಲ್ಲಿ ಪ್ರಸ್ತಾಪ ಆಗಿರುವಂಥದ್ದು. ಇವತ್ತು ಕೇಂದ್ರ ಸರ್ಕಾರದ ಪರ ಹೆಚ್ಚುವರಿ ಸಾಲಿಸಿಟರ್ ಜನರಲ್ ಕೆ ಅರವಿಂದ್ ಕಾಮತ್, ಕೇಂದ್ರ ಸರ್ಕಾರವೇ 2027ರಲ್ಲಿ ಜಾತಿ ಗಣತಿ ಆರಂಭ ಮಾಡುತ್ತೆ. ಜನಗಣತಿ ಜೊತೆಗೆ ಜಾತಿ ಗಣತಿ ನಡೆಸಲಾಗುವುದು. ಎಲ್ಲಾ ರಾಜ್ಯಗಳು ಪ್ರತ್ಯೇಕ ಸಮೀಕ್ಷೆಗೆ ಮುಂದಾದ್ರೆ ಸಮಸ್ಯೆ ಏನಾಗುತ್ತೆ, ಖಂಡಿತವಾಗ್ಲೂ ಅದು ತಲೆದೋರುತ್ತೆ. ಹಾಗಾಗಿ ಕೇಂದ್ರ ಹಾಗೂ ರಾಜ್ಯದ ಸಮೀಕ್ಷೆಗಳಲ್ಲಿ ವಿರೋಧಾಭಾಸ ಇರಬಾರದು ಅಂತ ಅವ್ರು ಹೇಳ್ತಾರೆ. ಇನ್ನು ಮುಂದುವರೆದಂತೆ ಹಿಂದುಳಿದ ವರ್ಗಗಳ ಆಯೋಗ ನಡೆಸ್ತಕ್ಕಂಥ ಸಮೀಕ್ಷೆಗೆ ಇತಿಮಿತಿಗಳಿವೆ. There are limits ಇರುತ್ತೆ ಅಂತ ಹೇಳಿದ್ದಾರೆ. ಸಮೀಕ್ಷೆ ಹೆಸರಲ್ಲಿ ಸರ್ಕಾರ ಜನಗಣತಿ ಮಾಡ್ತಾ ಇದೆ. ರಾಜ್ಯದ ಸಮೀಕ್ಷೆಯಲ್ಲಿ ಜನರು ಉತ್ತರ ನೀಡುವುದು ಕಡ್ಡಾಯ ಅಲ್ಲ ಎನ್ನುವುದಾದ್ರೆ ಇಂತಹ ಸಮೀಕ್ಷೆಯಿಂದ ಆಗುವ ಪ್ರಯೋಜನವಾದರೂ ಏನು ಅಂತ. ಯಾಕಂದ್ರೆ ಯಾವುದೇ ಒಂದು ಸಮೀಕ್ಷೆಯನ್ನ ಮಾಡಿದಾಗ ಇರತಕ್ಕಂಥ ಎಲ್ಲಾ ಅಥೆಂಟಿಕೇಟ್ ಇನ್ಫಾರ್ಮೇಶನ್ಸ್ ಅನ್ನ ಪ್ರತಿಯೊಬ್ಬ ಸದಸ್ಯರಿಂದ ಪಡ್ಕೊಳ್ಳೇಬೇಕಾಗುತ್ತೆ. ನಾನು ಅವಾಗಲೇ ಹೇಳಿದ್ನಲ್ಲ, ಕೆಲವೊಂದು ಪೂರಕವಾದ ದಾಖಲೆ ಇರುತ್ತೆ, ಆ ಟೈಮಿಗೆ ಸಿಗದೇ ಇರ್ಬೋದು. ಬಟ್ ಅದನ್ನ ಸಮೀಕ್ಷೆ ಮಾಡ್ತಕ್ಕಂಥ ಸರ್ವೇಯರ್ಸ್ ಟೀಚರ್ಸ್ ಏನಿದ್ದಾರೆ ಅವ್ರು ಇಲ್ಲ ಅಂತ ಬರ್ಕೊಬಿಟ್ರೆ, ಮಾಹಿತಿ ಸಿಕ್ಕಿಲ್ಲ ಅಂತ ಬರ್ಕೊಬಿಟ್ರೆ ಸಮ್ವೇರ್ ಆ ಮಾಹಿತಿಯಿಂದ ದೂರ ಆಗುತ್ತೆ. ಅಂದ್ರೆ ಅಲ್ಲಿ ಮಾಹಿತಿ ಇದ್ರೂ ಕೂಡ ಪಡ್ಕೊಳ್ಳಿಕ್ಕೆ ಸಾಧ್ಯತೆಗಳು ಇದ್ರೂ ಕೂಡ ಸಮ್ವೇರ್ ಎಲ್ಲೋ ಒಂದ್ ಕಡೆ ಇಲ್ಲದೇ ಇರೋ ರೀತಿನಲ್ಲಿ ಅದನ್ನ ತೋರಿಸ್ದಂಗೆ ಆಗುತ್ತೆ. ಸೊ ಅದನ್ನ ಇಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಇಲ್ಲಿ ಬೆಂಗಳೂರಿನಂತಹ ಮಹಾನಗರದಲ್ಲಿ ಶ್ರೀಮಂತರು ವಾಸ ಮಾಡ್ತಕ್ಕಂಥ ಅಪಾರ್ಟ್ಮೆಂಟ್ಗಳಿಗೂ ಹೋಗಿ ಸಮೀಕ್ಷೆ ನಡೆಸ್ತಕ್ಕಂಥ ಅಗತ್ಯ ಇದೆ ಅಂತ ಅವರು ಪ್ರಶ್ನೆ ಮಾಡ್ತಾರೆ. ಮಾಡ್ಲೇಬೇಕಾಗತ್ತೆ, ಅವ್ರು ಎಲ್ಲೇ ಇದ್ರು. ಸೊ ಎಲ್ಲ ರೀತಿಯ ಡೇಟಾವನ್ನು ಸಂಗ್ರಹ ಮಾಡಬೇಕು ಅಂತಂದ್ರೆ ಮಾಡ್ಬೇಕಾಗತ್ತೆ. ಹಿಂದುಳಿದ ವರ್ಗಗಳ ಒಕ್ಕೂಟದ ಪರ ಪದಾಂಕಿತ ಹಿರಿಯ ವಕೀಲರಾದಂಥ KN Phanindra, Aadhaar ಸಂಖ್ಯೆಯನ್ನ ಸಿಸ್ಟಮ್ಗೆ ಹಾಕಿದ ಬಳಿಕ ಅದು ಉಳಿದವರಿಗೆ ಲಭ್ಯವಾಗುವುದಿಲ್ಲ, ಹೀಗಾಗಿ ದುರುಪಯೋಗವಾಗುವ ಪ್ರಶ್ನೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗೆಲ್ಲ ನಿಮಗೆ ಗೊತ್ತೇ ಇದೆಯಲ್ಲ, ಲಿಂಕ್ಸ್ ಜಸ್ಟ್ ಕ್ಲಿಕ್ ಮಾಡ್ಬಿಟ್ರೆ ಏನೆಲ್ಲ ಅವಾಂತರಗಳಾಗುತ್ತೆ ಅಂತ. ಸಾಕಷ್ಟು ಮಾಹಿತಿ ಸೋರಿಕೆ ಆಗೋದು, ಡೀಟೇಲ್ಸ್ ಎಲ್ಲ ಡಿಸ್ಕ್ಲೋಸ್ ಆಗೋದು ಇವೆಲ್ಲ ಆಗುತ್ತೆ. ಸೊ ಅದಕ್ಕೆಲ್ಲ ಡಿಪಾರ್ಟ್ಮೆಂಟ್ ಅವರೇ ಯಾರು ಆಪನ್ನ ಆರ್ಗನೈಸ್ ಮಾಡಿರ್ತಾರೆ ಅವರೇ ಅದಕ್ಕೆ ತುಂಬಾ ಸೆಕ್ಯೂರಿಟಿ ಮಾಡಿ ಅದಕ್ಕೆ ಯಾವುದೇ ರೀತಿಯ ಅಂದ್ರೆ ಫಾರ್ the purpose ಯಾವ ಉದ್ದೇಶವಿದೆ ಅದನ್ನ ಮೀರಿ ಬೇರೆ ಯಾವುದೇ ಅನಾಹುತ ಆಗದೆ ಇರೋ ಹಾಗೆ ಅವ್ರು ಮಾಡಬೇಕಾಗುತ್ತೆ. ಸೊ ಲೆಫ್ಟ್ ಟು ದೆಮ್ ಅದು. ಸೊ ಸುಪ್ರೀಂ ಕೋರ್ಟ್ ಕೂಡ ಹಿಂದುಳಿದ ವರ್ಗಗಳ ಸಮೀಕ್ಷೆಗೆ ಸೂಚನೆಯನ್ನು ಕೊಟ್ಟಿದೆ. ರಾಜಕೀಯ ಮೀಸಲಾತಿಗೂ ಸಮೀಕ್ಷೆ ಅಗತ್ಯ ಅಂತ ಹೇಳಿದೆ ಅಂತ ಅವ್ರು ಹೇಳ್ತಾರೆ. ಇನ್ನು ನೆಕ್ಸ್ಟ್ ಮುಂದುವರೆದಂತೆ ಅರ್ಜಿದಾರರ ಪರ ಪದಾಂಕಿತ ಹಿರಿಯ ವಕೀಲರಾದಂಥ Prabhulinga K Navadagi, Ashok Harnalli, Jayakumar S Patil, Vivek Reddy, S Sriranga ಮತ್ತು SM Chandrashekhar ಹಾಜರಿದ್ದರು ಅಂತ.
ನೋಡು, ಇಲ್ಲಿ ಮುಖ್ಯ ನ್ಯಾಯಮೂರ್ತಿಗಳು ವಿಭು ಬಕ್ರು, ಮುಖ್ಯ ನ್ಯಾಯಮೂರ್ತಿ ಸೈಬರ್ ಅಪರಾಧ ಹೆಚ್ಚುತ್ತಿರತಕ್ಕಂಥ ಈ ದಿನಗಳಲ್ಲಿ ಎಲ್ಲದ ಆಧಾರ್ ಸಂಖ್ಯೆ ಪಡೆಯುವುದು ವ್ಯಕ್ತಿಯೊಬ್ಬರ ಖಾಸಗಿತನದ ಉಲ್ಲಂಘನೆಯಾಗುವುದಿಲ್ಲವೇ? ನಾನು ಜಸ್ಟ್ ಇದ್ರ ಬಗ್ಗೆ ಹೀಗೆ ಹೇಳಿದೆ ನಿಮಗೆ ಒಂದು ನಾಲ್ಕೈದು ಲೈನಲ್ಲಿ. ಆಪನ್ನ ಯಾರು ಡೆವಲಪ್ ಮಾಡಿರ್ತಾರೆ ಅವರು ಯಾವ ಉದ್ದೇಶಕ್ಕೆ ಆ್ಯಪ್ ಡೆವಲಪ್ ಆಗಿರುತ್ತೆ ಅದನ್ನ ಬಿಟ್ಟು ಬೇರೆ ಯಾವುದಕ್ಕೂ ಅದು ಸಮಸ್ಯೆಯನ್ನು ತಂದೊಡ್ಡಬಾರದು. ಅದನ್ನ ಯೋಚನೆ ಮಾಡಿ ತುಂಬಾ ಸೆಕ್ಯೂರಿಟಿ ಪರ್ಪಸ್ ಅಲ್ಲಿ ಅದನ್ನ ಮಾಡಬೇಕಾಗತ್ತೆ. ಸೊ ಅದನ್ನೇ ಇಲ್ಲಿ ಪ್ರಶ್ನೆ ಮಾಡಿದ್ದಾರೆ ಅವರು ಮುಖ್ಯ ನ್ಯಾಯಮೂರ್ತಿಗಳು. ಇಂತಹದ್ದೊಂದು ಭೀತಿ ಅವರ ಮನದಲ್ಲಿ ಮೂಡುವುದಿಲ್ಲ ಅಂತ ಹೇಳಿದ್ರು ಖಂಡಿತವಾಗ್ಲು. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ರೀತಿ ಅವರು ಆನ್ಸರ್ ಮಾಡಿಲ್ಲ ಅನ್ಸುತ್ತೆ. ನಾನು ಹೇಳದ್ನಲ್ಲ, ಮಾಹಿತಿ ಅಪೂರ್ಣ ಇದ್ದಾಗ, ವಾದ ವಿವಾದಗಳು ಅಪೂರ್ಣ ಆದಾಗ ಏನಾಗುತ್ತೆ, ಅದು ಹಿಯರಿಂಗ್ ಕೇಸ್ ಡೇಟ್ಸ್ ಏನಾಗುತ್ತೆ ಅದು ಮುಂದೆ ಹೋಗ್ತಾ ಇರುತ್ತೆ. ಹಾಗಾಗಿ ಅವರು ಮತ್ತೆ ನಾಳೆಗೆ ಅದನ್ನ ಮುಂದೂಡಿದ್ದಾರೆ. ಸೊ ನ್ಯಾಯಪೀಠ ಏನ್ ಹೇಳ್ತು ಅಂತ ಈಗ ಅದನ್ನು ಇಲ್ಲಿ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಇಲ್ಲಿ ಸರ್ಕಾರಕ್ಕೆ ಸಮೀಕ್ಷೆ ನಡೆಸ್ತಕ್ಕಂಥ ಅಧಿಕಾರ ಇಲ್ಲವೆಂದು ಅರ್ಜಿದಾರರು ಹೇಳಿಲ್ಲ, ಆದ್ರೆ ಸರ್ವೆ ನಡೆಸುತ್ತಿರತಕ್ಕಂಥ ಪರಿಯನ್ನ ಪ್ರಶ್ನೆ ಮಾಡಿದ್ದಾರೆ. ಜಾತಿಗಳ ನಡುವೆ ಧರ್ಮವನ್ನು ಸೇರಿಸಿದ್ದೀರಾ ಮತ್ತು ಜಾತಿಗಳ ಪಟ್ಟಿ ಪ್ರಕಟಿಸುವ ಮುನ್ನ ಪೂರ್ವಭಾವಿ ಸಮಾಲೋಚನೆ ನಡೆಸಿಲ್ಲ ಎಂಬ ಆರೋಪವಿದೆಯಲ್ಲ, ಸರ್ಕಾರಕ್ಕೆ ಪ್ರಶ್ನೆ ಇದು. ಕ್ವಶನ್ ಮಾಡಿರುವಂಥದ್ದು. ಅಂದ್ರೆ ಸಿಂಗಿ ಅವರು ಏನ್ ಹೇಳ್ತಾರೆ ಅದಕ್ಕೆ ನ್ಯಾಯಪೀಠ ಕ್ವಶನ್ ಮಾಡಿರ್ತಕ್ಕಂಥದ್ದು ಇಲ್ಲಿ, ಯಾವುದೇ ಪೂರ್ವಭಾವಿ ಸಮಾಲೋಚನೆ ಇಲ್ಲದೆ ನೀವು ಇದನ್ನ ಮಾಡ್ತಾ ಇದ್ದೀರಾ ಅಂತ. ನೆಕ್ಸ್ಟ್, ಇಂದಿರಾ ಸಹಾನಿ ಒಂದು ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ನೀಡಿರ್ತಕ್ಕಂಥ ತೀರ್ಪಿನ ಅನುಸಾರ ಜಾತಿಗಳ ಪಟ್ಟಿ ತಯಾರು ಮಾಡಲಿಕ್ಕೆ ಅವಕಾಶ ನೀಡಲಾಗಿದೆ. ಮೀಸಲಾತಿಗೆ ಅಲ್ದಿದ್ರು ಸವಲತ್ತನ್ನ ನೀಡಲಿಕ್ಕೆ ಸಮೀಕ್ಷೆ ಅಗತ್ಯವಿಲ್ಲವೇ ಅಂತಲೂ ಕೂಡ ಪ್ರಶ್ನೆ ಮಾಡಿದ್ದಾರೆ ಅವರು. ಈಗಿನ ಸಮೀಕ್ಷೆಯಲ್ಲಿ ಸುಮಾರು 60 ಪ್ರಶ್ನೆಗಳಿದೆ ಇಲ್ಲಿ, ಅದನ್ನ 5ಕ್ಕೆ ಇಳಿಸಬೇಕು ಎಂಬುದು ನಿಮ್ಮ ಬೇಡಿಕೆ. ಪ್ರತಿ ಮನೆಯ ಸಮೀಕ್ಷೆ ಮಾಡಬಾರದು ಎಂದು ಕೇಳುತ್ತಿದ್ದೀರಾ ಅರ್ಜಿದಾರರಿಗೆ ಪ್ರಶ್ನೆ ಅಂತ ಇದು. ಅಂದ್ರೆ ಡೈರೆಕ್ಟ್ಲಿ ಮುಖ್ಯ ನ್ಯಾಯಾಧೀಶರು ಇವ್ರಿಗೆ ಅರ್ಜಿದಾರರಿಗೆ ಮಾಡಿರ್ತಕ್ಕಂಥ ಒಂದು ಪ್ರಶ್ನೆ ಇದು. ಅಂದ್ರೆ 60 ಪ್ರಶ್ನೆಗಳು ಏನಿದೆ ಅವೆಲ್ಲವನ್ನ ಫಿಲ್ಟರ್ ಮಾಡಿ ಕಡಿಮೆ ಮಾಡಬೇಕಾ ಅದನ್ನ ಕೇಳ್ತಾ ಇದ್ದಾರೆ ಇಲ್ಲಿ. ಸೊ ನೆಕ್ಸ್ಟ್ ಕೊನೆಯ ಪ್ಯಾರಾಗ್ರಾಫ್ ಅಲ್ಲಿ ಇಲ್ಲಿ ಸರ್ಕಾರ 1561 ಜಾತಿಗಳನ್ನ ಹೇಗೆ ನಿಗದಿ ಮಾಡಿದೆ, ಜಾತಿ ವರ್ಗೀಕರಣಕ್ಕೆ ಅನುಸರಿಸಿದ ಕ್ರಮಗಳೇನು, ಅದೇ ಎಲ್ಲವನ್ನ ಜೆನ್ಯೂನ್ ಆಗಿ ಅಥೆಂಟಿಕೇಟೆಡ್ ಆಗಿ ಮಾನ್ಯ ಈ ಕರ್ನಾಟಕ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಇಲ್ಲಿ ಕೇಳ್ತಾ ಇದ್ದಾರೆ ಪ್ರಶ್ನೆಯನ್ನ. ನೀವು ಹೆಂಗ್ ನಿಗದಿ ಮಾಡಿದಿರಾ? ಸೊ ಜಾತಿಯನ್ನು ಕ್ಲಾಸಿಫಿಕೇಶನ್ ಮಾಡಲಿಕ್ಕೆ ನೀವು ಅನುಸರಿಸಿದಂಥ ಪ್ರೊಸೀಜರ್ಸ್ ಏನು, ಕ್ರಮಗಳೇನು ಅಂತ ಕ್ವಶನ್ ಮಾಡಿದ್ದಾರೆ. ಆಧಾರ್ ನಂಬರ್ಗಳನ್ನ ಪಡೆಯಲಿಕ್ಕೆ ರೀಸನ್ಸ್ ಏನು, ಸ್ಟಿಕ್ಕರ್ಗಳನ್ನ ಹಾಕ್ಲಿಕ್ಕೆ ನಿಮಗಿರ್ತಕ್ಕಂಥ ಅಧಿಕಾರಗಳೇನು, ಯಾರು ರೈಟ್ಸ್ ಕೊಟ್ಟಿದ್ದು, ಮಾಹಿತಿ ನೀಡುವುದು ಬಿಡುವುದು ಜನರ ಆಯ್ಕೆ ಎಂದು ತಿಳಿಸಿದ್ದೀರಾ, ಸರ್ವೆ ಮಾಡುವಾಗ ಅವರಿಗೆಲ್ಲ ಮುಂಚಿತವಾಗಿಯೇ ಈ ಮಾಹಿತಿ ನೀಡಿದ್ದೀರಾ, ಪ್ರತಿ ಮನೆಯ ಸರ್ವೆ ಮಾಡಬೇಕೆಂದು ಕೈಪಿಡಿಯಲ್ಲಿದೆ, ಕೈಪಿಡಿಯಲ್ಲಿ ಸರ್ವೆ ನಿರಾಕರಿಸುವ ಆಯ್ಕೆಯನ್ನ ನೀಡಿಲ್ವಲ್ಲ. ನೋಡಿ, ಬಹಳ ಅದ್ಭುತವಾಗಿ ಅಂದ್ರೆ ಹೆಂಗ ಕೇಳಿದ್ರೆ ಪ್ರಶ್ನೆ ಏನಂದ್ರೆ ಎಲ್ಲೂ ಎಸ್ಕೇಪ್ ಆಗ್ಬಾರ್ದು, ಅವ್ರಿಗೆ ಏನು ಡೌಟ್ಸ್ ಇತ್ತು, ಯಾವ್ದಕ್ಕೆ ಆನ್ಸರ್ ಬೇಕು ಅದನ್ನ ಇಲ್ಲಿ ಕ್ವಶನ್ ಮಾಡಿದಾರೆ. ಇಲ್ಲಿ ಉತ್ತರ ನೀಡುವುದು ಕಡ್ಡಾಯ ಇಲ್ಲವೆಂದು ಎಲ್ಲಿ ಹೇಳಿದಿರಾ? ಸರ್ವೆಗೂ ಮೊದಲೇ ಸೂಕ್ತ ಸಮಾಲೋಚನೆ ಮಾಡಬೇಕಲ್ವೇ? ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಪ್ರಶ್ನೆ ಅಂತ. ಅಂದ್ರೆ ಯಾರೆಲ್ಲ ಇದಕ್ಕೆ ಅಗೇನ್ಸ್ಟ್ ಆಗಿ ಅರ್ಜಿಯನ್ನ ಹಾಕಿದ್ರು ಈ ಸಮೀಕ್ಷೆ ಮಾಡೋದು ಸರಿಯಲ್ಲ ಅಂತ ಎಲ್ಲಾರ್ಗೂ ಬಹಳ ಅಧಿಕೃತವಾಗಿ ಸರಿಯಾದ ರೀತಿಯಲ್ಲಿ ಪ್ರಶ್ನೆಯನ್ನ ಮಾಡಿದ್ದಾರೆ ಮುಖ್ಯ. ಸೊ ಈ ಯಾವ ಪ್ರಶ್ನೆಗಳಿಗೂ ಸರಿಯಾದ ರೀತಿ ಉತ್ತರವನ್ನ ಕೊಡದೆ ಇರೋದ್ರಿಂದ ಇದಕ್ಕೆ ವಾದಕ್ಕೆ ಪ್ರತಿವಾದಗಳು ಸರಿಯಾಗಿ ನಡೆಯದೇ ಇರೋದ್ರಿಂದ ಸೊ ಮಾಹಿತಿ ಅಪೂರ್ಣ ಆಗಿದೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಮತ್ತೆ ಏನು ಮಾಡಿದರೆ, ಸೊ ನಾಳೆಗೆ ಈ ಜಾತಿ ಸಮೀಕ್ಷೆಯನ್ನ ಮಾಡಬೇಕು ಬೇಡವನ್ಲಿಕ್ಕೆ ಸಂಬಂಧಪಟ್ಟಂತ ತೀರ್ಪನ್ನ ಸೊ ನಾಳೆಗೆ ಅಂತ ಹೇಳಿದರೆ, ನಾಳೆಗೂ ಇವರು ಸರಿಯಾಗಿ ಮಾಹಿತಿಯನ್ನು ಕೊಡಲಿಲ್ಲ ಅಂದ್ರೆ ಅದು ಮತ್ತೆ ಮುಂದೆ ಹೋಗ್ತಾ ಇರ್ತದೆ. ಹಾಗಾಗಿ ಸೊ ಇವತ್ತು ಇಷ್ಟೆಲ್ಲ ವಾದ ವಿವಾದಗಳು ಕರ್ನಾಟಕ ಹೈಕೋರ್ಟ್ನಲ್ಲಿ ನಡೀತು. ವಿಚಾರಣೆಯನ್ನು ಇವತ್ತು ಮುಂದೂಡಿದ್ರು, ಎಗೇನ್ ಮತ್ತೆ ನಾಳೆಗೆ ಮುಂದೂಡಿದೆ ಅದು. ಸೊ ನಾಳೆ ಏನಾಗುತ್ತೆ ಅದನ್ನ ಅಗೇನ್ ಮತ್ತೆ ನಮ್ಮ ವಾಹಿನಿ ಮುಖಾಂತರವಾಗಿ ನಿಮಗೆ ನಾನು ಹೇಳೋ ಪ್ರಯತ್ನ ಮಾಡ್ತೀನಿ. ಹಾಗಾಗಿ ಧನ್ಯವಾದಗಳು. ಸಾಕಷ್ಟು ಜನ ನಿರೀಕ್ಷೆ ಇರುತ್ತೆ ಇವತ್ತು ಏನಾಯಿತು ತಿಳ್ಕೊಳ್ಬೇಕು ಅಂತ ಅಂದ್ಬಿಟ್ಟು ನಾನು ವೇಟ್ ಮಾಡ್ತಾ ಇದ್ದೆ. ಸೊ ಅಪ್ಡೇಟ್ ಇವಾಗ ಸಿಗಿದೆ ನಮಗೆ, ಸೊ ಹೇಳಿದ್ದೀನಿ. Thank you so much. ಸಾಧ್ಯವಾದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಇದೇ ರೀತಿಯ ವಿಡಿಯೋಗಳಿಗೋಸ್ಕರ ನಮ್ಮ ವಾಹಿನಿಯನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.